ಚಳಿಗಾಲದಲ್ಲಿ ಕಂಡುಬರುವ ಮೂಳೆ ಮತ್ತು ಕೀಲುಗಳಿಗೆ ಸಂಬಂಧಿಸಿದ ತೊಂದರೆಗಳು ಮತ್ತು ಚಿಕಿತ್ಸೆ ಈ ಕುರಿತು ಮೈಸೂರು ಮೆಡಿಕಲ್ ಕಾಲೇಜು ಮತ್ತು ಸಂಶೋಧನಾ ಸಂಸ್ಥೆ ಹಾಗೂ ಕೆಆರ್ ಆಸ್ಪತ್ರೆಯ consultant orthopaedic surgeon doctor Balaram Patil M ಅವರೊಂದಿಗೆ ಮಾತುಕತೆ ಕೇಳೋಣ.
ಕೇಳುಗರಿಗೆಲ್ಲ ನಮಸ್ಕಾರ. ನಮ್ಮ ಆರೋಗ್ಯ ಕಾರ್ಯಕ್ರಮಕ್ಕೆ ಸುಸ್ವಾಗತ. ಕೇಳುಗರೆ, ಚಳಿಗಾಲದಲ್ಲಿ ಕೈಕಾಲು ನಡುಕದ ಜೊತೆಗೆ ಕೈಕಾಲು ಮೂಳೆಗಳು ಕೀಲುಗಳು ಹಿಡ್ಕೊಂಡಿದ್ದಾವೆ ಅಂಥೇಳಿ ತುಂಬ ಜನ ತೊಂದರೆಗೊಳಗಾಗಿರೋರು ಕಂಪ್ಲೇಂಟ್ ಮಾಡ್ತಿರ್ತಾರೆ. ಏನು ತೊಂದರೆ ಈ ಚಳಿಗಾಲದಲ್ಲಿ ಕಂಡುಬರುತ್ತೆ? ಯಾಕೆ ಕೈಯೆಲ್ಲ ಮಡ್ಚ್ಕೊಂಡ ಹಾಗೆ ಅಥವಾ ಬೆರಳುಗಳೆಲ್ಲ ಗಟ್ಟಿಯಾಗಿ ಹಿಡ್ಕೊಂಡಾಗಿರುತ್ತೆ? ಏನು ಕಾರಣದಿಂದ ಹೀಗಾಗುತ್ತೆ? ಅಥವಾ ಇದು ಟೆಂಪರರಿಯಾ ಅಥವಾ ಇದು ನಿಜವಾಗ್ಲೂ ಅವರಿಗೆ ಬಾಧೆ ಕೊಡ್ತಕ್ಕಂಥದ್ದ? ಮತ್ತು ಇದಕ್ಕೆ ಏನು ಪರಿಹಾರ? ಇದನ್ನು ತಿಳಿಸ್ಕೊಡ್ಲಿಕ್ಕಾಗಿ ಇವತ್ತು ನಮ್ಮ ಜೊತೆಗೆ ಮೈಸೂರು ಮೆಡಿಕಲ್ ಕಾಲೇಜು ಮತ್ತು ಸಂಶೋಧನಾ ಸಂಸ್ಥೆ ಹಾಗೂ ಕೆ ಆರ್ ಆಸ್ಪತ್ರೆಯ consultant orthopaedic surgeon doctor Balaram Patil M ಅವರು ಇದ್ದಾರೆ. ಡಾಕ್ಟರ್ ಬಲರಾಮ್ ಪಾಟೀಲ್ ಅವರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಡಾಕ್ಟರ್ ಬಲರಾಮ್ ಪಾಟೀಲ್ ಅವರೇ, ಚಳಿಗಾಲದಲ್ಲಿ ಸಾಮಾನ್ಯ ಎಲ್ಲರೂ ಏನೋ ಒಂದಷ್ಟು ಮೂಳೆ ಮತ್ತು ಕೀಲುಗಳಿಗೆ ಸಂಬಂಧಪಟ್ಟ ತೊಂದರೆಯಿಂದ ಬಳಲ್ತಿರ್ತಾರೆ. ಇದು ರೋಗ ಅಲ್ಲ, ತಾತ್ಕಾಲಿಕನೂ ಇರಬಹುದು. ಕೆಲವರಿಗೆ ಬಹಳ ಕಾಲದಿಂದ ಬಚ್ಚಿಟ್ಕೊಂಡಿರ್ತಕ್ಕಂಥದ್ದು ಈ ಚಳಿಗಾಲದಲ್ಲಿ ಅಗ್ರವೇಟ್ ಆಗಿ ತೊಂದರೆ ಕೊಡುವಂಥದ್ದು ಆಗಿರಬಹುದು. ಈ ತೊಂದರೆಗಳ ಒಂದು ಪಟ್ಟಿ ಹೇಳ್ಬೋದಾ?
ಚಳಿಗಾಲದಲ್ಲಿ ಅದು ಎರಡು ಥರನೇ ಇದೆ, ತಾತ್ಕಾಲಿಕವಾಗೂ ಇದೆ ಹಾಗೂ ಒಳಗಿರ್ತಕ್ಕಂಥ ಕಾಯಿಲೆಗಳನ್ನು ಜಾಸ್ತಿ ಆಗೋ ಸಂಭವನೂ ಇದೆ. ಮೇಯ್ನ್ ಚಳಿಗಾಲದಲ್ಲಿ ಏನಾಗುತ್ತೆ ಅಂದರೆ ಸೂರ್ಯನ ಶಾಖ ಎಲ್ಲ ಕಡಿಮೆ ಇರುತ್ತೆ ಚಳಿ ಇದರಿಂದ ಮೇಯ್ನ್ ಅದೇನೇ ತುಂಬ ತೊಂದರೆ ಕೊಡ್ತಕ್ಕಂಥದ್ದು ಅವರಿಗೆ. ಯಾವಾಗ ಸನ್ ಎಕ್ಸ್ಪೋಜರ್ ಅಂದರೆ ಸೂರ್ಯನ ಇದಕ್ಕೆ ಮೈ ಒಡ್ದೇನೆ ಮನೆ ಒಳಗಡೆ ಚಳಿ ಅಂತ ಕೂತ್ಕೊಂಡ್ಬಿಡ್ತಾರೆ, ಮೇಯ್ನ್ ಅದರಿಂದ ಆಗುತ್ತೆ ಸಮಸ್ಯೆ. ಹಾಗೂ ಹೊರಗಡೆ ಹೋಗದೆ ಅವ್ರ ಆ್ಯಕ್ಟಿವಿಟೀಸ್ ಇನ್ಆ್ಯಕ್ಟಿವಿಟಿ ಆಗಿಬಿಡ್ತಾರೆ, ಆ ವಿಚಾರದಿಂದನೂ ಅವ್ರಿಗೆ ಕಾಯಿಲೆಗಳು ಜಾಸ್ತಿ ಆಗುತ್ತಾ ಹೋಗುತ್ತೆ. ಮೇಯ್ನಾಗಿ ನಿಮಗೆ ಸೂರ್ಯನ ಕಿರಣ ನಮ್ಮ ಚರ್ಮದ ಮೇಲೆ ಬಿದ್ದಾಗ ವೈಟಮಿನ್ ಡಿ ನಮಗೆ ಸಿಗತ್ತೆ, ಅದು ಕ್ಯಾಲ್ಶಿಯಂ ಮೆಟಬಾಲಿಸಮ್ಗೆ ಹೆಲ್ಪ್ ಮಾಡುತ್ತೆ. ಸೊ ಕ್ಯಾಲ್ಶಿಯಂ ಜಾಸ್ತಿ ಸಿಕ್ಕಾಗ ನಮ್ಮ ಮೂಳೆಯ ಸಾಂದ್ರತೆ ಗಟ್ಟಿಯಾಗುತ್ತೆ ಮತ್ತು ಆಸ್ಟಿಯೋಪೊರೋಸಿಸ್ ಈ ಥರದ ಕಾಯಿಲೆಗಳು ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಸನ್ ಎಕ್ಸ್ಪೋಜರ್ ಬೇಕಾಗಿರೋದ್ರಿಂದ ನೀವು ಹೊರಗಡೆ ಆ್ಯಕ್ಟಿವಿಟೀಸ್ನ ಜಾಸ್ತಿ ಮಾಡ್ಕೋಬೇಕು, ಅಥವಾ ಇಲ್ಲ ಒಳಗಡೆನೇ ಆದ್ರೂ ಮನೆಯಲ್ಲೇ ಈಗ ಯೋಗ ಮಾಡ್ಬೋದು, ಇಲ್ಲ ಡ್ಯಾನ್ಸ್ ಕ್ಲಾಸಸ್ ಈ ಥರ ಇವ್ನು ಆ್ಯಕ್ಟಿವ್ ಆಗಿರೋಕ್ಕೆ ಟ್ರೈ ಮಾಡಬೇಕು. ಸೊ ಆಸ್ಟಿಯೋಪೊರೋಸಿಸ್ ಒಂದು ಕಾಯಿಲೆ ಕ್ಯಾಲ್ಶಿಯಂ ಡಿಫಿಷಿಯನ್ಸಿಯಿಂದ ನಿಮಗೆ ಆಗ್ತಕ್ಕಂಥದ್ದು. ಮತ್ತು ಬ್ಯಾಕ್ ಪೇಯ್ನ್ ಕೂಡ ಜಾಸ್ತಿ ಆಗುತ್ತೆ, ಏಕೆಂದರೆ ಮಸಲ್ಲು ನೀವು ಆ್ಯಕ್ಟಿವಿಟಿ ಇಲ್ಲದೆ ಇದ್ದಾಗ ಅದು ಗಟ್ಟಿಯಾಗಿ ಅದರಿಂದ ಬೆನ್ನು ನೋವು ಆಗುತ್ತೆ. ಇನ್ನೊಂದು ಆರ್ಥ್ರೈಟಿಸ್, ನಿಮ್ಗೆ ಇರ್ತಕ್ಕಂಥ ಆಲ್ರೆಡಿ ಇರ್ತಕ್ಕಂಥ ಆರ್ಥ್ರೈಟಿಸ್ಗಳು ಜಾಸ್ತಿ ಆಗುತ್ತೆ, ಸಂಧಿವಾತ ಇವೆಲ್ಲ ಏನಂದ್ರೆ ಈ ನಮ್ಮ ಬೇರೆ ಪ್ರೆಷರ್ ಕಡಿಮೆ ಆಗ್ತಿದ್ದಂಗೆ ವಾತಾವರಣದಲ್ಲಿ ಮಸಲ್ಗಳೆಲ್ಲ ಗಟ್ಟಿ ಆಗ್ತಾ ಹೋಗುತ್ತೆ.
ಸಂಧಿವಾತ
ಅವಾಗ ಈ ಲೂಬ್ರಿಕೇಶನ್ಸ್ ಏನು ಸೈನೋವಿಲ್ ಫ್ಲೂಯಿಡ್ ಅಂತ ಹೇಳ್ತೀವಿ ನಾವು, ಅದು ಲೂಬ್ರಿಕೇಶನ್ಗೆ ಹೆಲ್ಪ್ ಮಾಡುತ್ತೆ. ಆದ್ರಿಂದ ಅದು ಕೂಡ ಕಡಿಮೆ ಆಗಿ ನಿಮಗೆ ಸಂಧಿವಾತ ಜಾಸ್ತಿ ಆಗುತ್ತೆ.
ಸೊ ಕೀಲುಗಳ ಮೂಮೆಂಟಿಗೆನೆ ಒಂಥರ ಕಟ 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 ಸದ್ದು ಬರುತ್ತೆ.
ಹೌದು ಹೌದು
ನಡಿಬೇಕಾದ್ರೆ ಅಥವಾ ಬೆರಳುಗಳನ್ನ ಮಡಚುವಾಗ ಕಟ್ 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 ಅನ್ನೋ ಸದ್ದು ಕೇಳಿಸುತ್ತೆ.
ಹೌದು. ಸೊ ಈ ರುಮಟಾಯ್ಡ್ ಆರ್ಥರೈಟಿಸ್ ಅಂತ ಇದೆ, ಅದು ಕೂಡ ನಿಮಗೆ ಜಾಸ್ತಿ ಆಗುತ್ತೆ ಚಳಿಗಾಲದಲ್ಲಿ. ಅದು ಕೂಡ ಈ ಒಂದು ತೊಂದರೆಗಳಿಂದನೇ ಆಗ್ತಕ್ಕಂಥದ್ದು. ಯಾಕೆಂದರೆ ಅದು ಮಸಲ್ ಗಟ್ಟಿ ಆಗುತ್ತೆ, ಅದು ಸೈನೋವಿಯಲ್ ಫ್ಲೂಯಿಡ್ ಈಸಿಯಾಗಿ ಮೂವ್ ಆಗೋಕ್ಕೆ ಬಿಡಲ್ಲ, ಹಾಗಾಗಿ ಸಂಧಿವಾತ ಇದು ಜಾಸ್ತಿ ಆಗ್ತಾ ಹೋಗುತ್ತೆ. ಮತ್ತು ಇನ್ನೊಂದು ಫ್ರೋಸನ್ ಶೋಲ್ಡರ್ ಅಂತ ಒಂದು ಕಂಡೀಷನ್ ಇದೆ, ಅದು ಕೂಡ ಈ ಚಳಿಗಾಲದಲ್ಲಿ ಜಾಸ್ತಿ ಆಗ್ತಕ್ಕಂಥದ್ದು, ಅದು ಕೂಡ ಇನ್ಆಕ್ಟಿವಿಟಿಯಿಂದ. ಸೊ ಹಾಗಾಗಿ ಇದು ನಾಲ್ಕು ಕಂಡೀಷನ್ಗಳು ಚಳಿಗಾಲದಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ.
ಓಕೆ ಡಾಕ್ಟ್ರೆ, ಬಹಳಷ್ಟು ಜನಕ್ಕೆ ಈ ಚಳಿಗಾಲದಲ್ಲಿ ಹೊರಗಡೆ ಹೋಗೋದಕ್ಕಾಗಲ್ಲ ಅನ್ನೋದು ಒಂದು ಸಮಸ್ಯೆ ಆದರೆ, ನೋವುಗಳ ಬಾಧೆ ಪಡುತ್ತಾನೆ ಒಂದಷ್ಟು ಮಾತ್ರೆಗಳನ್ನು ತಗೊಳಕ್ ಶುರು ಮಾಡ್ತಾರೆ ಇವರು ನೋವಿಗೆ ಅಂತ.
ಹೌದು.
ಅದರಲ್ಲೂ ಬಹಳ ವಿಶೇಷವಾಗಿ ಡೈಕ್ಲೋಫೆನಾಕ್, ಅಸಿಕ್ಲೋಫೆನಾಕ್ ದೊಡ್ಡ ಹೆಸರು.
ಹೌದು.
ಇದು ಎಷ್ಟು ಡ್ಯಾಮೇಜಿಂಗ್ ಅನ್ನೋದನ್ನ ಸ್ವಲ್ಪ ಹೇಳಿದ್ರೆ ತಗೊಳ್ಳೋದಕ್ಕಾದ್ರೂ ಅವರು ಹಿಂದೇಟ್ ಹಾಕ್ಲಿ ಅಂತ.
ಹೌದು, ಡೈಕ್ಲೋಫೆನಾಕ್ ತುಂಬಾ
ಒಂದು ಹಾನಿಕಾರಕ
ಹಾನಿಕಾರಕ, ದೊಡ್ಡ ಹಾನಿಕಾರಕ ಅದು. ನಿಮ್ಗೆ ಏನಂದ್ರೆ ಆ ತಕ್ಷಣಕ್ಕೆ ನಿಮ್ಗೆ ರಿಲೀಫ್ ಸಿಗತ್ತೆ, ಬಟ್ ಲಾಂಗ್ ರನ್ ಅಲ್ಲಿ ಅದು ನಿಮ್ಮ ಕಿಡ್ನಿ ಮೇಲೆ ತುಂಬಾ ಎಫೆಕ್ಟ್ ಬೀಳುತ್ತೆ. ಹಾಗಾಗಿ ನೋವು ಇರೋದ್ರಿಂದ ಡಾಕ್ಟರ್ ಕನ್ಸಲ್ಟ್ ಮಾಡಲ್ಲ, ಮನೇಲೇ ತಗೊಳ್ಳೋದಿಲ್ಲ, ಮೆಡಿಕಲ್ ಶಾಪ್ಗೆ ಹೋಗ್ತಾರೆ, ನೋವಿಗೆ ಮಾತ್ರೆ ಕೊಡಿ ಅಂದ ತಕ್ಷಣ ತಕ್ಷಣ ಅವರು ಕೊಡ್ತಾರೆ. ಎಸ್ಪೆಷಲಿ ಸಕ್ಕರೆ ಕಾಯಿಲೆ ಇರ್ತಕ್ಕಂಥವ್ರು ಡೈಕ್ಲೋಫೆನಾಕ್ ಉಪಯೋಗಿಸಲೇಬಾರ್ದು. ಅದಕ್ಕೆ ಬೇರೆ ಮಾತ್ರೆಗಳಿದೆ, ಟ್ರಮಡಾಲ್ ಮತ್ತೆ ಈ ಪ್ಯಾರಾಸಿಟಮಾಲ್ ಜ್ವರಕ್ಕೆ ತಗೋದು, ಆ ಥರ ತಗೋಬೇಕು. ನೀವು ಡೈಕ್ಲೋಫೆನಾಕ್ ತಗೊಂಡ ತಕ್ಷಣ ಅದು ಕಿಡ್ನಿಗೆ ಹೆಚ್ಚಿನ ಒಂದು ತೊಂದರೆ ಉಂಟಾಗಿ ಕಿಡ್ನಿ ಫೇಲ್ಯೂರ್ ಆಗೋ ಚಾನ್ಸಸ್ಗಳಿರುತ್ತೆ.
ಪ್ರೆಷರ್ ಕೊಡುತ್ತೆ,
ಆಮೇಲೆ ಡೈಕ್ಲೋಫೆನಾಕ್ ಕೆಲವು ರಿಯಾಕ್ಷನ್ಸು ಇರುತ್ತೆ, ಅದರಿಂದನೂ ಜೀವಕ್ಕೂ ತೊಂದರೆ ಆಗೋಂಥ ಕಾರಣಗಳಿದೆ. ಹಾಗಾಗಿ ವೈದ್ಯರನ್ನ ಸಲಹೆ ತಗೊಂಡೇ ನೀವು ತಗೋಬೇಕು. ಸುಮ್ ಸುಮ್ಮನೆ ಮನೇಲಿ ಸಿಗುತ್ತೆ, ಇಲ್ಲ ಯಾರೋ ಕೊಟ್ಟರು ಮತ್ತು ಮೆಡಿಕಲ್ ಶಾಪಲ್ಲಿ ಈಸಿಯಾಗಿ ಸಿಗುತ್ತೆ ಅಂತೇಳಿ ನೀವು ಡೈಕ್ಲೋಫೆನಾಕನ್ನ ಮಿಸ್ಯೂಸ್ ಮಾಡಬೇಡಿ.
ನೀವು ಒಂದು ಮಾತು ಹೇಳಿದ್ರಿ, ಸಕ್ಕರೆ ಕಾಯಿಲೆ ಇರೋರು ಡೈಕ್ಲೋಫೆನಾಕ್ ಯೂಸ್ ಮಾಡಲೇಬಾರ್ದು, ಯಾಕೆಂದ್ರೆ ಬೇರೆ ಕಾಂಪ್ಲಿಕೇಶನ್ ಡೆವಲಪ್ ಆಗಬಹುದು ಅಂತ. ಈ ಮಾಹಿತಿ ಬಹಳಷ್ಟು ಜನಕ್ಕೆ ಗೊತ್ತೇ ಇಲ್ಲ.
ಹೌದು.
ಏನು ಮಾಡ್ತಾರೆ, ನೋವು ಹೋಗಿ ನೋವಿನ ಮಾತ್ರೆ ಕೊಡಿ ಅಂತಾರೆ, ಅವರು ನೋವಿನ ಮಾತ್ರೆ ಅಂತ ಕೊಡ್ತಾರೆ, ನಾವು ತಿಂದು ಬಿಡ್ತೇವೆ.
ಹೌದು.
ಆದರೆ ಅದ್ರದ್ದು ಸೈಡ್ ಎಫೆಕ್ಟ್ ಬಗ್ಗೆ ಅಥವಾ ಇನ್ನೇನೋ ಒಂದು ಆಫ್ಟರ್ ಎಫೆಕ್ಟ್ಸ್ ಬಗ್ಗೆ ಯೋಚನೆನೇ ಮಾಡೋದಿಲ್ಲ. ಈ ನೋವು ಇದ್ದಾಗ ಕೀಲುಗಳಲ್ಲಿ, ಮೂಳೆ ನೋವಲ್ಲಿ ಅದಕ್ಕೆ ಬೇರೆ ಬೇರೆ ಕಾರಣಗಳು ಬಂದಿರಬಹುದು. ಪಟ್ಟಿ ಮಾಡ್ತಾ ಹೋದರೆ ಅವರ ಲೈಫ್ ಸ್ಟೈಲಿಂದ ಹಿಡಿದು ವಾಕಿಂಗ್ ಸ್ಟೈಲಿಂದ ಹಿಡಿದು ಅಥವಾ ಇನ್ಆ್ಯಕ್ಟಿವಿಟಿಯಿಂದ ಎಲ್ಲವೂ ಕಾರಣವೇ. ಬಟ್ ಮೇಜರ್ ಆಗಿ ಮೂಳೆ ಮತ್ತು ಕೀಲುಗಳಿಗೆ ಯಾವ ರೀತಿ ತೊಂದರೆ ಬಂದಿದೆ, ಇದಕ್ಕೆ ಕಾರಣ ಅಂತ ಏನಾದ್ರು ಪಟ್ಟಿ ಇದೆಯಾ? ಜೆನೆಟಿಕಲ್ಲಿ ಇರುತ್ತಾ ಅಥವಾ ಇವರಾಗಿ ಮಾಡ್ಕೊಂಡಿರೋದಾ ಅಥವಾ ಅವರು ಊಟ ಮಾಡೋ ಆಹಾರದಲ್ಲಿ ಏನೋ ಕೊರತೆ ಉಂಟಾಗಿ ಏನಾರು ಆಗಿರುತ್ತಾ ಇದು ಅಂತ?
ಹೌದು ಸರ್, ಜೆನೆಟಿಕ್ ಕೂಡ ಕಾರಣ ಇದೆ. ಆಲ್ರೆಡಿ ಫ್ಯಾಮಿಲಿನಲ್ಲಿ ಈ ಸಂಧಿವಾತ ಕಾಯಿಲೆಗಳಿದ್ರೆ ಅದು ಕೂಡ ಜೆನೆಟಿಕ್ ಇಂದ ಬರ್ತಕ್ಕಂಥ ಆಸ್ತಿ ಆ ರೀತಿ ಇರುತ್ತೆ.
ಅದೊಂದು ಆಸ್ತಿ.
ಮತ್ತು ಊಟದಲ್ಲೂ ಕೂಡ ಮೇಯ್ನಾಗಿ ನಾವು ಕ್ಯಾಲ್ಸಿಯಂ ರಿಚ್ ಇರ್ತಕ್ಕಂಥ ಫುಡ್ಗಳನ್ನ ತಗೋಬೇಕಾಗತ್ತೆ. ಈಗ ಹಾಲು ಮತ್ತು ಅದರ ಉತ್ಪನ್ನಗಳು, ಹಾಲು ಆದರೆ ಹೆಚ್ಚಿನ ಕ್ಯಾಲ್ಸಿಯಂ ಇದೆ ಅದರಲ್ಲಿ. ನಾವು ಕಾಫಿ ಟೀನೇ ಜಾಸ್ತಿ ತಗೋತೀವಿ ಹೊರತು ಹಾಲಿನ ಕನ್ಸಂಪ್ಷನ್ನೇ ಕಡಿಮೆ ಇದೆ, ಅದನ್ನು ತಗೊಳ್ಳೋದೇ ಇಲ್ಲ.
ಹೌದು,
ಕಾಫಿನಲ್ಲಿ ಕೆಫಿನ್ ಅಂತ ಇದೆ, ನಿಮಗೆ ದಿನಕ್ಕೆ ಮೋರ್ ದ್ಯಾನ್ ನಾಲ್ಕು ಕಪ್ಗಿಂತ ಜಾಸ್ತಿ ತಗೊಂಡ್ರೆ ಕೆಫಿನ್ ಅನ್ನೋದು ನಿಮ್ಗೆ ಕ್ಯಾಲ್ಸಿಯಂ ಅಬ್ಸಾರ್ಪ್ಷನ್ ಎಲ್ಲ ಕಮ್ಮಿ ಮಾಡಿ
ಸೊ ಅದು ಅಬ್ಸ್ಟ್ರಕ್ಷನ್ ಏನಾಗತ್ತಲ್ಲಿ?
ಆಸ್ಟಿಯೋಪೊರೋಸಿಸ್ ಕಾಯಿಲೆಗಳಿಗೆ ಅದು ನಿಮಗೆ ಇದು ಮಾಡುತ್ತೆ.
ಓಹೋ ಹೋ
ಅದಕ್ಕೋಸ್ಕರ ಮಿಲ್ಕ್ ಮೇಯ್ನಾಗಿ ಮಿಲ್ಕ್ ಮತ್ತು ಮಿಲ್ಕ್ ಪ್ರಾಡಕ್ಟ್ಸ್ನ ಹೆಚ್ಚು ಉಪಯೋಗಿಸ್ಬೇಕು.
ಹ್ಞೂ
ಈಗ ಮೊಸರು ಇರ್ಬೋದು, ಯೋಗರ್ಟ್ ಇದೆ, ಅದನ್ನು ಉಪಯೋಗಿಸ್ಬೇಕು.
ಹ್ಞೂ
ಮತ್ತು citrus fruits, orange, kiwi fruits, ಅದರಲ್ಲಿ ವೈಟಮಿನ್ ಸಿ ಇದೆ.
ಹ್ಞೂ ಹ್ಞೂ ಹ್ಞೂ
ಈ ವೈಟಮಿನ್ ಸಿ ಕೂಡ ಬೋನ್ನ ಫಾರ್ಮೇಷನಲ್ಲಿ ಹೆಲ್ಪ್ ಮಾಡುತ್ತೆ. ಮತ್ತು ರಾಗಿ ಮೇಯ್ನಾಗಿ ರಾಗಿ ಈಗ ಎಷ್ಟೋ ಜನ ಕಡಿಮೆ ಮಾಡಿಬಿಟ್ಟಿದ್ದಾರೆ.
ಹ್ಞೂ
ರಾಗಿನಲ್ಲೂ ರಿಚ್ ಇನ್ ಕ್ಯಾಲ್ಶಿಯಂ, ಅದರಲ್ಲೂ ಕೂಡ ಕ್ಯಾಲ್ಶಿಯಂ ಹೆಚ್ಚಿರೋದ್ರಿಂದ ಕ್ಯಾಲ್ಶಿಯಂ ಮತ್ತು ಮಿಲ್ಕ್ ಪ್ರಾಡಕ್ಟ್ಸ್ ಹೆಚ್ಚಾಗಿ ಉಪಯೋಗಿಸೋದ್ರಿಂದ ಮೂಳೆಗಳು ಗಟ್ಟಿ ಆಗುತ್ತೆ.
ಹೌದು.
ಸೊ ಈ ಮೂಳೆ ಸಮಸ್ಯೆಗಳು ಕಡಿಮೆ ಆಗುತ್ತೆ.
ಇಲ್ಲಿ ಸ್ವಲ್ಪ ವಯಸ್ಸಾದವರಿಗೆ ಮೂಳೆಗಳ ಬಗ್ಗೆ ತುಂಬ ಕಾಳಜಿ ವಹಿಸ್ತಾರೆ, ಯಾಕಂದ್ರೆ ಬಿದ್ದಾಗ ಎಲ್ಲೋ ಮುರಿದು ಹೋಗುತ್ತೆ, ತೊಂದರೆ ಆಗುತ್ತೆ ಅಂಥೇಳಿ. ಆದರೂ ಸ್ವಲ್ಪ ಎಚ್ಚರ ವಹಿಸಿ ಅಂತ ಹೇಳೋದಾದರೆ ಏನು ಸಲಹೆ ಕೊಡ್ತೀರ ಅವರಿಗೆ?
ಮಕ್ಕಳಲ್ಲಿ ಅವರು ಎಂಟನೇ ವರ್ಷಕ್ಕೆ ಕಾಲಿಟ್ಟಾಗ ಅಲ್ಲಿಂದ ಮೂಳೆ ಒಂದು ಸಾಂದ್ರತೆ ಹೆಚ್ಚಾಗುತ್ತೆ ಇರುತ್ತೆ.
ಹಾಂ
ಆ ಟೈಮಲ್ಲಿ ಈ ನ್ಯೂಟ್ರಿಷನ್ಗಳನ್ನು ತಗೋಬೇಕು, ರೈಟ್ ಟೈಮ್ ರೈಟ್ ಫುಡ್ ಅನ್ನೋ ಥರ. ಆ ಟೈಮಲ್ಲಿ ಇವರು ಡಯಟು ಅದು ಇದು ಅಂತೆಲ್ಲ ಕಡಿಮೆ ಮಾಡಿಬಿಟ್ರೆ ಆವಾಗ ಮೂಳೆಯ ಒಂದು ಇದು ಕಡಿಮೆ ಆಗಿಬಿಡುತ್ತೆ.
ಹ್ಞೂ
ಸೊ ಅಪ್ ಟು ಮೂವತ್ತು ವರ್ಷದ ತನಕನೂ ಚೆನ್ನಾಗಿರುತ್ತೆ. ಆಮೇಲೆ ಎಸ್ಪೆಷಲಿ ಮಹಿಳೆಯರಲ್ಲಿ ಮೆನೋಪಾಸಲ್ ಆದಮೇಲೆ ಅದಾದಮೇಲೆ ಕ್ಯಾಲ್ಶಿಯಂ ಸೈಕಲ್ ಏನಿದೆ ಅದು ಕಡಿಮೆ ಆಗ್ತಾ ಹೋಗುತ್ತೆ.
ಹ್ಞೂ
ಅವರು ಹೆಚ್ಚಾಗಿ ಕ್ಯಾಲ್ಶಿಯಂ ರಿಚ್ ಇರ್ತಕ್ಕಂಥ ಫುಡ್ಡು ಮತ್ತು ಇದನ್ನ ತಗೋಬೇಕಾಗತ್ತೆ.
ಕ್ಯಾಲ್ಸಿಯಮ್ ಅಬ್ಸಾರ್ಪ್ಷನ್ನಿಗೆ ಮತ್ತು ವಿಟಮಿನ್ ಡಿ ತ್ರೀ ಬೇಕೇ ಬೇಕು.
ಹ್ಞೂ ಬೇಕೇ ಬೇಕು ಅದು ಎರಡು.
ಸೊ ಇವರು ಸೂರ್ಯನ ಬಿಸಿಲಿಗೆ ಹೋಗಬೇಕು. ಸೂರ್ಯನ ಬಿಸಿಲು ಅಂದಾಗ ಭಾಳಷ್ಟು ಜನಕ್ಕೆ ಇದು ಬೆಳಗಿನ ಬಿಸಿಲ, ಸಂಜೆ ಬಿಸಿಲ, ಮಧ್ಯಾಹ್ನದ ಬರೀ ಬಿಸಿಲ.
ಬೆಳಗ್ಗೆ ಎಳೆ ಬಿಸಿಲು ಅಂತ ಏನು ಹೇಳ್ತೀವಿ, ಒಂದು ಒಂಬತ್ತು ಒಂಬತ್ತುವರೆಗೆ ಆ ಬಿಸಿಲಾದರೆ ತುಂಬ ಇರುತ್ತೆ.
ಹಾಂ ಹಾಂ ಓಕೆ.
ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್. ಈಗ ಮಹಿಳೆಯರಿಗಾದರೆ ಮನೆಯಲ್ಲೇ ಈಗ ಒಂದು ತರಕಾರಿ ಕಟ್ ಮಾಡೋದಿರ್ಬೋದು, ಏನೋ ಅಕ್ಕಿ ಸೋಸ್ಬೇಕಾದ್ರೆ ಅಥವಾ ಕಾಳುಗಳನ್ನ ಕ್ಲೀನ್ ಮಾಡಿ ಬಿಸಿಲಿಗೆ ಮೈ ಒಡ್ಡಿ ಮಾಡಿದಾಗ ನಿಮ್ಗೆ ಕೆಲಸನೂ ಆಗುತ್ತೆ, ಸೂರ್ಯನ ಕಿರಣನೂ ಸಿಕ್ಕಿರುತ್ತೆ.
ಹ್ಞೂ ಹ್ಞೂ ಸೊ ಮುಂಚೆ ಎಲ್ಲ ಮನೆಯಿಂದ ಹೊರಗಡೆ ಕೂತ್ಕೊಂಡು ಮಾಡ್ತಾ ಇದ್ರು, ಅಕ್ಕಿ ಕೇರೋದ್ರಿಂದ ಹಿಡಿದು ಸ್ವಚ್ಛ ಮಾಡೋದು ಎಲ್ಲ ಇತ್ತು.
ಮಾಡ್ತಾಯಿದ್ರು ಈಗ. ಹೌದು ಹೌದು. ಹ್ಞೂ ಹೌದು.
ಈಗೆಲ್ಲ ಮನೆ ಒಳಗಡೆನೆ ಇರ್ತಾರೆ, ಅವರು ಹೊರಗಡೆ ಕೂತ್ಕೊತಾ ಇದ್ರು.
ಈಗ ಗಂಡಸರು ಪೇಪರ್ ಓದೋದಾಗಲಿ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಆ ಒಂದು ಇದು ಮಾಡಿದಾಗ ಅದು ನಮಗೆ ಬೇಕಾಗಿತ್ತಂಥ ಜೀವಸತ್ವ ಸಿಗುತ್ತೆ.
ಹೌದು. ಓಕೆ ಡಾಕ್ಟ್ರೆ, ಈ ತೊಂದರೆಗಳು ಕಾಯಿಲೆ ಸ್ವರೂಪವನ್ನು ಪಡ್ಕೊಳ್ಳೋದು ಯಾವಾಗ ಅಂತ?
ಖಾಲಿ ಸ್ವರೂಪ ಅಂದಾಗ ಅದೇ ಬೋನಿನ ಸಾಂದ್ರತೆ ಕಡಿಮೆ ಆದಾಗ ಅವ್ರಿಗೆ ಡೈಲಿ ಏನು ರಿಕ್ವೈರ್ಮೆಂಟ್ ಇರುತ್ತೆ ಅದು ಸಿಗದೇ ಇದ್ದಾಗ ಅವ್ರಿಗೆ ಅದು ಕಡಿಮೆ ಆಗ್ತಾ ಹೋಗುತ್ತೆ.
ಓಕೆ.
ಆವಾಗ ಅದು ಬೋನ್ ವೀಕ್ ಆದಾಗ ಕೆಲವರು ಹೇಳ್ತಾರೆ ಸುಮ್ಮನೆ ಹಿಂಗೆ ನಿಂತಿದ್ದೆ ಹಿಂಗೆ ಸ್ಲಿಪ್ ಆಯಿತು ಆವಾಗ ಮೂಳೆ ಮುರಿದೋಯ್ತು ಅಂತ ಹೇಳ್ತಾರೆ.
ಹ್ಞೂ ಹೌದು.
ಯಾಕಂದರೆ ಆ ಮೂಳೆಗಳು ಅಷ್ಟು ವೀಕ್ ಆಗಿರ್ತವೆ. ಎಸ್ಪೆಷಲಿ ಅವ್ರಿಗೆ ಇದು ಫೀಮರ್ ಅಂತ ಬೋನ್ ಹೇಳ್ತೀವಿ, ತೊಡೆಯ ಮೂಳೆ ಅದು, ಮ ಲಾಂಗೆಸ್ಟ್ ಮತ್ತು ಬೆನ್ನಿನ ಮೂಳೆಗಳು ಮತ್ತು ಮೊಣಕೈ ಮೂಳೆಗಳು, ಈ ಮೂಳೆಗಳಲ್ಲಿ ಸಾಂದ್ರತೆ ಕಡಿಮೆ ಆಗ್ತಾ ಹೋಗುತ್ತೆ.
ಹ್ಞೂ ತೊಡೆಯ ಮೂಳೆ ಅದು ಅದು ಲಾಂಗೆಸ್ಟ್ ಬೋನ್ ಅದು. ಹ್ಞೂ
ಸೊ ಅವರು ಅಲ್ಲಿ ಹೆಚ್ಚಿನ ಪ್ರೆಷರ್ ಬಿದ್ದಾಗ ಫ್ರ್ಯಾಕ್ಚರ್ ಆಗೋ ಚಾನ್ಸಸ್ಗಳಿರುತ್ತೆ.
ಹ್ಞೂ
ಮತ್ತು ಚಳಿಗಾಲದಲ್ಲಿ ಅದೇನೆ ಹೆಚ್ಚು ಡ್ರೈ ಇರಲ್ಲ ಬಾತ್ರೂಮ್ಸ್, ಅದೆಲ್ಲ ಹೋಗ್ತಾ ಸ್ಲಿಪ್ಪಾಗಿ ಬೀಳ್ತಕ್ಕಂಥದ್ದು, ಈ ಥರದ್ದೆಲ್ಲ ಸಮಸ್ಯೆಗಳಿರುತ್ತೆ.
ಓಕೆ. ಸೊ ಏನು ಮುನ್ನೆಚ್ಚರಿಕೆ ತಗೋಬೋದು ನಾವು ಈ ಮೂಳೆ ಮತ್ತು ಕೀಲುಗಳನ್ನು ಸದೃಢವಾಗಿ ಇಟ್ಕೊಳ್ಳಿಕ್ಕೆ? ಆಹಾರ ತಾವು ಹೇಳಿದ್ರಿ, ಸಿಟ್ರಸ್ ಫ್ರೂಟಿಂದ ಹಿಡಿದು ಒಳ್ಳೆಯ ಕ್ಯಾಲ್ಶಿಯಂ ರಿಚ್ ಆಹಾರ ತಗೊಳ್ಳಿ, ಹ್ಞೂ ಅದು ಬಿಟ್ಟು
ಆಹಾರ ಹೌದು, ಮಿಲ್ಕ್, ಹಾಲು ಮತ್ತು ಅದರ ಉತ್ಪನ್ನಗಳು. ಅದು ಬಿಟ್ಟು ನಾವು ಸಪ್ಲಿಮೆಂಟಾಗಿ ಕ್ಯಾಲ್ಶಿಯಂ ರೂಪದ ಮಾತ್ರೆಗಳೇ ಬಂದಿದೆ. ಕ್ಯಾಲ್ಶಿಯಂ ಐನೂರು ಮಿಲಿಗ್ರಾಮ್ ಪರ್ ಡೇ, ಅದನ್ನು ಒಂದು ಮೂರು ತಿಂಗಳ ತನಕ ತಗೋಬೇಕು.
ಹ್ಞೂ ಹ್ಞೂ
ಮತ್ತು ವೈಟಮಿನ್ ಡಿ ಕೂಡ ಮಾತ್ರೆ ರೂಪದಲ್ಲಿ ಬಂದಿದೆ, ಅದು ಕ್ಯಾಪ್ಸುಲಿನ ರೂಪದಲ್ಲಿರುತ್ತೆ.
ಹ್ಞೂ ಹ್ಞೂ
ಅದು ವಾರಕ್ಕೆ ಒಂದು, ಆ ರೀತಿ ಹನ್ನೆರಡು ವಾರಗಳು ತಗೋಬೋದು. ಒಂದು ಕೋರ್ಸ್ ಅಂತ ಇದೆ, ಅದನ್ನು ತಗೋಬೋದು.
ಹ್ಞೂ
ಅದು ಆವಾಗ ಕ್ಯಾಲ್ಶಿಯಂ ಮತ್ತು ವೈಟಮಿನ್ ಡಿ ನಮಗೆ ಬ್ಯಾಲೆನ್ಸ್ ಆಗುತ್ತೆ.
ಹ್ಞೂ ಬ್ಯಾಲೆನ್ಸ್ ಆಗುತ್ತೆ.
ಮತ್ತು ಈ ನಾವು ತಿನ್ನೋಂತಕ್ಕಂಥ ಆಹಾರದಲ್ಲಿ ಯಥೇಚ್ಛವಾಗಿ ಕ್ಯಾಲ್ಶಿಯಂ ಹೆಚ್ಚಿರ್ತಕ್ಕಂಥ ಇದನ್ನು ತಗೊಂಡ್ರೆ ಆದಷ್ಟು ನಮ್ಮ ಮೂಳೆಗಳನ್ನ ವಯಸ್ಸಾದ್ರೂ ಸದೃಢವಾಗಿ ಇಟ್ಕೋಬೋದು.
ಹ್ಞೂ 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 ಓಕೆ, ಇದ್ರ ಜೊತೆಗೆ ನಮ್ಮ ಆರೋಗ್ಯ ಚೆನ್ನಾಗಿ ಇಟ್ಕೊಳ್ಬೇಕು ಅಂದರೆ ಫಿಸಿಕಲ್ ಎಕ್ಸಸೈಸಸ್ ಬೇಕೇ ಬೇಕು.
ಹಾಂ, ಬೇಕು,
ಅದು ಮೂಳೆಗಳ ಮೇಲೆ ಪ್ರಭಾವ ಬೀರುತ್ತೆ ಅನ್ನೋ ಮಾತನ್ನು ಅವರಿಗೆ ಮನದಟ್ಟು ಮಾಡಬೇಕಲ್ಲ.
ಖಂಡಿತ ಖಂಡಿತ ಖಂಡಿತ. ಹಾಗಾಗಿ ಮನೆಯಲ್ಲೇ ಯೋಗ ಮಾಡ್ಬೋದು, ಇಲ್ಲ ಸ್ಟ್ರೆಚಿಂಗ್ ಎಕ್ಸಸೈಸ್ಗಳಿದೆ ಅದನ್ನು ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಮತ್ತು ಬೆನ್ನಿನ ಮಾಂಸಖಂಡಗಳನ್ನು ನೀವು ದೃ ಸದೃಢ ಮಾಡ್ಕೊಳ್ಳೋಕೆ ಎಕ್ಸಸೈಸ್ಗಳಿದೆ, ಅದನ್ನು ಮಾಡ್ಕೋಬೋದು.
ಹ್ಞೂ
ಆಮೇಲೆ ಹೆಚ್ಚೀಗ ಚಳಿಗಾಲದಲ್ಲಿ ಡಿಹೈಡ್ರೇಷನ್ ಅಂತ ಹೇಳ್ತೀವಿ, ನೀರಿನಂಶ ಕಮ್ಮಿ, ಎಷ್ಟೋ ಜನ ಕುಡಿಯೋದೇ ಇಲ್ಲ. ಎಷ್ಟು ದೇಹಕ್ಕೆ ಏನೋ ಒಂದು ಮೂರಿಂದ ಐದು ಲೀಟ್ರ್ ಬೇಕು ನೀರು ಅಂತ ಹೇಳ್ತೀವಿ, ಹೆಚ್ಚಾಗಿ ಹೈಡ್ರೇಟು ಮಾಡ್ಕೋಬೇಕು. ಸೊ ಆವಾಗ ನಿಮ್ಮ ಮೂಳೆಗಳು ಇರ್ಬೋದು ಅಥವಾ ಮಾಂಸಖಂಡಗಳು ಅವೆಲ್ಲ ಹೆಚ್ಚಾಗಿ ಆ್ಯಕ್ಟಿವ್ ಆಗಿ ಇದಾಗಿರುತ್ತೆ.
ಸೊ ಒಟ್ಟಾರೆ ಚಳಿಗಾಲದಲ್ಲಿ ನಮಗೆ ಒಂದಷ್ಟು ಎಚ್ಚರಿಕೆ ನಾವು ತಗೊಳ್ತಾನೆ ನಮ್ಮ ಮೂಳೆಯ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು.
ಹೌದು ಹೌದು.
ವಿಶೇಷವಾಗಿ ಮಹಿಳೆಯರಿಗೆ ಏನಾದರೂ ಕಿವಿ ಮಾತು ಹೇಳೋದಿದೆಯಾ?
ಆ ಮಹಿಳೆಗೆ ಅದೇ ಎಸ್ಪೆಷಲಿ ಮೆನೋಪಾಸ್ ಆಗ್ತಕ್ಕಂಥ ಮಹಿಳೆಯರಿಗೆ ಅವರು ಕೂಡ ಅಷ್ಟೇ ಹೆಚ್ಚಾಗಿ ಈ ಕ್ಯಾಲ್ಶಿಯಂ ರಿಚ್ ಇರ್ತಕ್ಕಂಥ ಫುಡ್ಗಳನ್ನ ತಗೋಬೇಕು. ಅದೇ ಬಿಸಿಲಿಗೆ ಮೈ ಒಡ್ಡಬೇಕು, ಇದು ಮುಖ್ಯವಾದಂಥದ್ದು.
ಬಹುಶಃ ಡಾಕ್ಟರ್ ಬಲರಾಮ್ ಪಾಟೀಲ್ ಅವರೇ, ನಾವು ನಮ್ಮನ್ನು ಆ್ಯಕ್ಟಿವ್ ಆಗಿ ಇಟ್ಕೊಳ್ತಕ್ಕಂಥ ಎಕ್ಸಸೈಸಸ್ಸು ಜೊತೆಗೆ ಸೂರ್ಯನ ಬೆಳಕಲ್ಲಿ ನಡೆದಾಡ್ತಕ್ಕಂಥದ್ದು, ವಾಕಿಂಗ್ ಹೋಗುವಂಥದ್ದು, ಈ ಥರ ಎಲ್ಲ ಇಟ್ಕೊಂಡಾಗ ಬಹುಶಃ ಒಂದಷ್ಟು ಮೂಳೆ ಮತ್ತು ಕೀಲುಗಳಿಗೆ ವ್ಯಾಯಾಮನೂ ಆಗುತ್ತೆ, ಅವು ಸದೃಢವಾಗಿರಲಿಕ್ಕೂ ಸಹಾಯ ಮಾಡ್ತವೆ. ನಮ್ಮ ಕೇಳುಗರಿಗಾಗಿ ಏನಾದರೂ ಒಂದು ಕಿವಿ ಮಾತು ಹೇಳೋದು ಇದೆಯಾ?
ಅದೇ stay active, don't stay inside, ಮನೆ ಒಳಗಡೆ ನಿಮ್ಮ ದೇಹನ ಸೂರ್ಯನ ಕಿರಣಗಳಿಗೆ ಒಡ್ಡಿ ಪ್ರತಿದಿನ ಹದಿನೈದರಿಂದ ಇಪ್ಪತ್ತು ನಿಮಿಷ ನಾವು ಸೂರ್ಯನ ಕಿರಣಗಳಿಗೆ ಒಡ್ಡಿದ್ರೆ ಆ್ಯಕ್ಟಿವ್ ಆಗ್ತೀವಿ, ನಮಗೆ ವೈಟಮಿನ್ ಡಿನೂ ಸಿಗತ್ತೆ, ಎಲ್ಲ ರೀತಿಯಲ್ಲೂ ಆ್ಯಕ್ಟಿವ್ ಆಗಿರ್ಬೋದು.
ಹ್ಞೂ ಹ್ಞೂ ಜೊತೆಗೆ ಮನೆ ಒಳಗಿದ್ದಾಗ ಬೆಚ್ಚಗೆ ಆದಷ್ಟು ಇದ್ದ
ಹ್ಞೂ ಮನೆ ಒಳಗಿದೆ ಆದಷ್ಟು ಬೆಚ್ಚಗೆ ಇಟ್ಕೋಬೋದು, ವಾರ್ಮಾಗಿ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡಿ.
ಹ್ಞೂ
ಎಸ್ಪೆಷಲಿ ಜಾಯಿಂಟ್ಸ್ಗಳು ಆದಷ್ಟು ವಾರ್ಮ್, ಕೀಲು ಮತ್ತು ಮೂಳೆ ಆಲ್ಮೋಸ್ಟು ನೀವು ವಾರ್ಮಾಗಿ ಇಟ್ಕೊಂಡ್ರೆ ಅದು ಆ್ಯಕ್ಟಿವ್ ಆಗಿರೋಕ್ಕೆ ಟ್ರೈ ಮಾಡುತ್ತೆ.
ಹ್ಞೂ ಕೀಲು ಮತ್ತು ಮೂಳೆ. ಹ್ಞೂ ಹ್ಞೂ ಈ ಸಂದರ್ಭದಲ್ಲಿ ತುಂಬ ಜನ ಕೆಲವು ಆಯಿಂಟ್ಮೆಂಟ್ಗಳು, ಲಿನಿಮೆಂಟ್ಗಳು ಅಥವಾ ಆಯಿಲ್ ಮಸಾಜ್ ಆ ಥರದ್ದೆಲ್ಲ ಮಾಡಲಿಕ್ಕೆ ಟ್ರೈ ಮಾಡ್ತಾರೆ, ನೋವು ಕಮ್ಮಿ ಮಾಡ್ಕೊಳ್ಳಿಕ್ಕೆ ಅಥವಾ ಒಂದಷ್ಟು ಅದರಿಂದ ಉಪಯೋಗ ಆಗತ್ತೆ ಅಂತ. ಇದು ಎಷ್ಟು ಸರಿ?
ಆ ರೀತಿಯಲ್ಲಿ ತುಂಬ ಕಡಿಮೆ ಸರ್. ಯೂಶ್ವಲಿ ಹಳ್ಳಿ ಕಡೆ ಮತ್ತು ಇದು ಈಗಲೂ ಸಿಟಿಗಳಲ್ಲೂ ಕೂಡ ಬ ಏನೇ ಸಮಸ್ಯೆ ಆದ್ರೂ ತಕ್ಷಣ ಈಗ ಮೂಳೆ ಕಟ್ಟು ಮಾ ಅಲ್ಲಿ ಅಂತ ಅಂಥ ಕಡೆ ನಾವು ಉಳುಕು ತೆಗಿಸ್ತೀವಿ, ಎಣ್ಣೆ ತಿಡಿಸ್ತೀವಿ ಅಂತೆಲ್ಲ ಹೋಗ್ತಾರೆ.
ಹ್ಞೂ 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 ಹಾಂ, ಪಾರಂಪರಿಕ ವೈದ್ಯ ಇದಕ್ಕೆ ಹೋಗ್ತಾರೆ. ಹ್ಞೂ
ಆ ಥರದಕ್ಕಿಂತನೂ ನಿಮ್ಮ ವೈದ್ಯರ ಸಲಹೆ ತಗೊಳ್ಳೋದು ಸೂಕ್ತ ಅಂತ ಹೇಳಿ.
ಹ್ಞೂ ಸೊ ಯಾವುದೇ ಒಂದು ವೈದ್ಯ ಪದ್ಧತಿಯನ್ನು ಅನುಸರಿಸೋಕ್ಕಿಂತ ಮುಂಚೆ ಒಮ್ಮೆ ನಿಮಗೆ ನಂಬಿಕೆ ಇರುವ ಮತ್ತು ಈಗಾಗಲೇ ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲೂ ನಮಗೆ ವೈದ್ಯರು ಲಭ್ಯ ಇರೋದ್ರಿಂದ ಒಂದು ಸಲಹೆಯನ್ನು ತಗೊಂಡು, ತೊಂದರೆ ಇದ್ದರೆ ಅವರು ರೆಫರ್ ಮಾಡ್ತಾರೆ, ಇಂಥ ಸ್ಪೆಷಲಿಸ್ಟ್ ಹತ್ರ ಹೋಗಿ ಇವರು ಇದು ಮಾಡಿಕೊಡ್ತಾರೆ ಹಾಗೆ ಅಂತೇಳಿ, ಅದನ್ನು ಅವರು ಬಳಸ್ಕೊಳ್ಬಹುದು. ಬೆಚ್ಚಗಿಟ್ಕೊಳ್ಳಿಕ್ಕೆ ಅವರೇ ಮನಸ್ಸು ಮಾಡಬೇಕು. ಸೂರ್ಯನ ಬಿಸಿಲಲ್ಲಿ ಓಡಾಡಿದ್ರೆ ಅದ್ರ ಲಾಭಗಳು ಅವ್ರಿಗೆ ಗೊತ್ತಾಗುತ್ತೆ.
ಹೌದು, ಖಂಡಿತ ಖಂಡಿತ
ಇದನ್ನೆಲ್ಲ ಮಾಡೋದ್ರಿಂದ ನಮ್ಮ ಮೂಳೆ ಮತ್ತು ಕೀಲುಗಳ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಳ್ಬೋದು ಅಂತೀರಿ.
ಚೆನ್ನಾಗಿ ಇಟ್ಕೊಳ್ಳೋದು. ಹೌದು,
ಓಕೆ, ಧನ್ಯವಾದಗಳು ಡಾಕ್ಟರ್ ಬಲರಾಮ್ ಪಾಟೀಲ್ ಅವರೇ, ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ. ನಮಸ್ಕಾರ.
ಧನ್ಯವಾದ ಧನ್ಯವಾದಗಳು ನಿಮಗೆ.
ಇದುವರೆಗೆ ಚಳಿಗಾಲದಲ್ಲಿ ಕಂಡುಬರುವ ಮೂಳೆ ಮತ್ತು ಕೀಲುಗಳಿಗೆ ಸಂಬಂಧಿಸಿದ ತೊಂದರೆಗಳು ಮತ್ತು ಚಿಕಿತ್ಸೆ ಕುರಿತು ಮೈಸೂರು ಮೆಡಿಕಲ್ ಕಾಲೇಜು ಮತ್ತು ಸಂಶೋಧನಾ ಸಂಸ್ಥೆ ಹಾಗೂ ಕೆಆರ್ ಆಸ್ಪತ್ರೆಯ consultant orthopaedic surgeon doctor Balaram Patil M ಅವರೊಂದಿಗೆ ಮಾತುಕತೆ ಕೇಳಿದಿರಿ. ಇವರೊಂದಿಗೆ ಭಾಗವಹಿಸಿದ್ದವರು ಬೇದ್ರೆ ಮಂಜುನಾಥ್.